ಶಾಂತಿ ಶಾಂತಿ ದಾನವೇಶ, ನಾನು ಹೇಳುತ್ತಿರುವುದು ನಿನ್ನ ಒಳ್ಳೆಯದಕ್ಕಾಗಿ. ನಿನ್ನ ಪೌರುಷ ಪರಾಕ್ರಮಗಳಿಗೆ ಸರಿಯಾದ ಬೆಲೆ ಇಲ್ಲದಂತಾಯಿತು ನನ್ನ ಅನಿಸಿಕೆ.
ತಂಬೂರಿಯ ಬಡವ
ಏ ತಂಬೂರಿಯ ಬಡವ, ಬಡನರಿಯಂತೆ ಬಂದು ಬಾಯಿಗೆ ಬಂದಂತದ್ದು ಬಡಬಡಿಸ್ತೀಯ ಜೋಗಿ.
ಬಡವ, ಶಾಂತಿ ಶಾಂತಿ ದಾನವೇಶ.
ಶಾಂತಿ ಶಾಂತಿ ದಾನವೇಶ, ನಾನು ಹೇಳುತ್ತಿರುವುದು ನಿನ್ನ ಒಳ್ಳೆಯದಕ್ಕಾಗಿಯೇ.
ನಾನು ಹೇಳುತ್ತಿರುವುದು
ನಿನ್ನ ಪೌರುಷ ಪರಾಕ್ರಮಗಳಿಗೆ ಸರಿಯಾದ ಬೆಲೆ ಇಲ್ಲದಂತಾಯಿತು.
ಏ
ಏ ತಲಹರಟೆ,
ಏ ಹೇ ತರಹರಟೆ, ನನ್ನ ಆಸ್ಥಾನಕ್ಕೆ ಬಂದು ನನ್ನನ್ನೇ ಹೊಗಳಿ ಕಡೆಗೆ ನನ್ನನ್ನೇ ತೆಗಳಿ ಮಾತಾಡುವೆಯಾ ಬಡ ಜೋಗಿ?
ಏನೋ
ಏನೋ ಹಂಗದದ್ದು ಮೊದಲು ಮಗಳು, ಇಲ್ಲದಿದ್ದರೆ ನಿನ್ನ ತಂಬೂರಿ ಒಡೆ ತಲೆ ಒಡೆ ಹಾರಿ ಹೋದವು.
ಕ್ಷಮಿಸು ದಾನವೇಶ, ನನ್ನ ಅಪರಾಧವನ್ನು ಕ್ಷಮಿಸು.
ನೀನು ಭೂಮಂಡಲಕ್ಕೆ
ನೀನು ಭೂಮಂಡಲಕ್ಕೆ ಅರಸನಾಗಿರುವುದು ದಿಟ, ಹಾಗೂ ನೀ ತ್ರಿಲೋಕಗಳನ್ನು ಜಯಿಸಿ ಅಜಯ ವೀರನಾಗಿರುವುದು ದಿಟ, ಹಾಗೂ ನೀನು ಮೂಲೋಕದೊಡೆಯ, ಅದು ನಿಜ.
ಲೋಕವನ್ನು ಜಯಿಸಿ
ಸಕಲ ರತ್ನರಾಶಿಗಳು, ಸಕಲ ಐಶ್ವರ್ಯಗಳು ಈ ಅರಮನೆಯಲ್ಲಿ ತುಂಬಿ ಮೆರೆಯುತ್ತಿರುವಾಗ ಶುಂಭದೇವ, ಶುಂಭದೇವ, ನಿನಗೊಂದು ಸ್ತ್ರೀರತ್ನವೂ ಬೇಕಲ್ಲವೇ?
ಸಕಲ ಈ ಅರಮನೆ ನನಗೊಂದು
ಅಂತಹ ಓರ್ವ ಸುಂದರಿಯು ನಿನ್ನ ರತಿಯಾಗಬೇಕೆಂಬುದೇ ನನ್ನ ಆಸೆ.
ಬೇಷ್ ನಾರದರೆ ಬೇಷ್, ನಿಮ್ಮ ಮಾತು ನಿಜವಾಗಿಯೂ ನಿಜ.
ನಿನ್ನ ಮಾತು ನಿಜವಾದ ಮೆಚ್ಚಿದ ನಿನ್ನ ಮಾತಿಗೆ
ಮೆಚ್ಚಿ ನಿಮ್ಮ ಮಾತಿನ ಚಮತ್ಕಾರಕ್ಕೆ ದಯಮಾಡಿ ತಿಳಿಸಿ, ಅಂತ ಮಹಾಸುಂದರಿ ಎಲ್ಲಿ ನೋಡೋ?
ಅದನ್ನು ತಿಳಿಸುವುದಕ್ಕಾಗಿ ನಾನು ಬಂದಿರುವುದು ಶುಂಭದೇವ.
ನಾನಾದರೆ ಬಲ
ಬಲೆ ನಾರದರೆ ಬಲೆ, ನಿಮ್ಮ ಉಪಕಾರ ಋಣಕ್ಕೆ ನಾವು ಏನು ಕೊಟ್ಟರೂ ಸಾಲದು. ಇನ್ನು ನೀವು ನಮ್ಮ ಹಿರಿಯರಿದ್ದ ಹಾಗೆ ದಯಮಾಡಿ ತಿಳಿಸಿ, ಅಂತ ಮಹಾಸುಂದರಿ ಎಲ್ಲಿ ನೋಡೋ?
ಈ ಕ್ಷಣದಲ್ಲಿ ಏನೇ ತರಿಸು.
ಈ ಕ್ಷಣವೇ ಆ ಸುಂದರಿಯನ್ನು ಎಳೆತರುತ್ತದೆ.
ಶುಂಭಾಸುರ, ಕೇಳು, ನಾನು ಹಿಮಾಚಲದ ಕಾನನದಲ್ಲಿ ಸಂಚರಿಸುತ್ತಾ ಬರಬೇಕಾದರೆ ಮಾನಸ ಸರೋವರದ ಬಳಿಯ ಕಾನನದಲ್ಲಿ ಅಮೋಘವಾದ ಲಾವಣ್ಯದಿಂದ ಕೂಡಿದ ಒಬ್ಬ ತರುಣಿಯನ್ನು ಕಂಡೆ. ಆಹಾ ಆಹಾ, ಆಕೆಯ ಸೌಂದರ್ಯವನ್ನು ಏನೆಂದು ವರ್ಣಿಸಲಿ ಶುಂಭಾಸುರ? ಆ ಸ್ತ್ರೀಯಳ ಕಣ್ಣುಗಳು ಫಳಫಳನೆ ಹೊಳೆಯುವ ಬೆಳ್ಳಿ ಚಂದ್ರನಂತೆ ಕಾಣುತ್ತಿದ್ದವು. ನಿಸರ್ಗದ ಸೌಂದರ್ಯವೇ ಒಂದಾಗಿ ಉದಿಸಿದಂತೆ ಆ ಕಾನನದಲ್ಲಿ ಕೋಟಿ ಸೂರ್ಯ ಪ್ರಭೆಯನ್ನು ಬೀರುತ್ತಾ ನಿಂತಿರುವಳು. ಆ ಸೌಂದರ್ಯವತಿಯನ್ನು ಕಂಡು ಈಕೆ ಶುಂಭ ಚಕ್ರವರ್ತಿಗೆ ಅರಸಿಯಾಗಲು ಬಹು ಯೋಗ್ಯ ಎಂದು ಯೋಚಿಸಿ ಬಹು ಅವಸರದಿಂದ ಇಲ್ಲಿಗೆ ಬಂದಿರುವೆ.
ಶಭಾಷ್
ಶಬಾಷ್ ನಾರದರೆ ಶಬಾಷ್,
ಉಪಕಾರವನ್ನು
ನಿಮ್ಮ ಉಪಕಾರ ಋಣಕ್ಕೆ ನಾವು ಏನು ಕೊಟ್ಟರೂ ಸಾಲದು.
ಸಹೋದರ
ಸಹೋದರ,
ಅಣ್ಣ,
ಹೇಳಿದ
ಕೇಳಿದ್ರಾಯ್ತು ನಾನು ಹೇಳಿದ ವಿಚಾರವನ್ನು.
ನಮ್ಮ ಆನಂದಕ್ಕೆ ಪಾರವೇ
ಇಂದು ನಮ್ಮ ಆನಂದಕ್ಕೆ ಪಾರವೇ ಇಲ್ಲ.
ಅಣ್ಣ, ನಿನ್ನಂತಹ ಅತ್ಯದ್ಭುತ ಮಹಾವೀರಾದಿ ವೀರನಿಗೆ ಅವಳು ಸತಿ ಆಗಲೇಬೇಕು. ತ್ರಿಲೋಕಗಳನ್ನೇ ಜಯಿಸಿದ ನಿನಗೆ ಅಂತಹ ರಾಣಿಯೊಬ್ಬಳು ನಮ್ಮ ಅರಮನೆಯಲ್ಲಿ ಇರಲೇಬೇಕು.
ದಳಪತಿಗಳ ಚಂಡಾಮುಂಡರೇ, ಧೂಮ್ರಾಕ್ಷರೇ, ಹೆಚ್ಚಿನ ದೂತರಾದ ಸುಗ್ರೀವಾಸುರನೇ, ನಿಮ್ಮ ವಾರ್ತೆಯನ್ನು.
ಮಹಾಪ್ರಭು,
ಹೌದು ಮಹಾಪ್ರಭು, ಇಷ್ಟೆಲ್ಲ ಸಕಲ ಸೌಭಾಗ್ಯಗಳಿದ್ದರು
ನಿನಗೆ ಯಾವ ಸುಂದರಿ ವಿವಾಹ
ನಿನಗೆ ಆ ಸುಂದರಿ ಅರಸಿಯಾಗಲೇಬೇಕು. ನಾನಾ ಐಶ್ವರ್ಯ ವಸ್ತುಗಳಾದ ಗಜರತ್ನ, ಹಯರತ್ನ, ಉಚ್ಚಾಶವ, ವರಪಾರಿಜಾತ, ಪಂಕಜರತ್ನ, ಪುಷ್ಪಕರತ್ನ, ಇನ್ನು ಅನೇಕ ಅನೇಕ ರತ್ನಗಳು ನಮ್ಮ ಅರಮನೆಯಲ್ಲಿವೆ. ಆದರೆ ನಿನಗೆ ಸಮನಾದ ತ್ರಿಲೋಕ ಸುಂದರಿಯಾದ ಸ್ತ್ರೀರತ್ನ ಒಂದಿಲ್ಲ. ಆದ್ದರಿಂದ ನಾನೀಗಲೇ ಹೋಗಿ ಆ ಕಾನನದಲ್ಲಿರುವ ಸುಂದರಿಯನ್ನು ಎಳೆತರುತ್ತೇನೆ.
ಈ ಚಂಡಾಮುಂಡರಿಗಾಗಿ ಹೇಳ್ತಾರೆ, ಕ್ಷಣಾರ್ಧದಲ್ಲಿ ಆ ಹಿಮಾಚಲಕ್ಕೆ ಹೋಗಿ ಆ ಸ್ತ್ರೀಯನ್ನು ಕರೆದುಕೊಂಡು ಬರುತ್ತೇನೆ. ಸರ್ವ ದೇವಾನು ದೇವತೆಗಳಿಗೆ ನೀನೇ ಅರಸನೆಂದು ಆ ಸ್ತ್ರೀಯನ್ನು ನಿನ್ನ ಒಳಗಡೆ ಆಗಬೇಕು ಕೂಡ ನನಗೆ.
ಧೂಮ್ರ ಒಣಭೂಷಿತರಾದ ಈ ಧೂಮ್ರಾಕ್ಷನಿಗೆ ಅಪ್ಪಣೆ ಇಟ್ಟರೆ ಈಗಿಂದೀಗಲೇ ಹೋಗಿ ಆ ನಾರಿಯನ್ನು ರಥದಲ್ಲಿ ಕೂರಿಸಿಕೊಂಡು ಬರ್ತೇನೆ. ಬಾರದಿದ್ದರೆ ಮೌನ ಪಾಶಗಳಿಂದ ಬಂಧಿಸಿ.
ಶಬಾಷ್ ಶಬಾಷ್ ವೀರರೇ, ನಿಮ್ಮಂತಹ ಮಹಾಪೌರುಷಶಾಲಿಗಳ ಸಹಾಯ ಪಡೆದ ನಾನೇ ಧನ್ಯ. ಆದರೆ ಈ ಅಲ್ಪ ಕಾರ್ಯಕ್ಕೆ ನೀವೇಕೆ ಹೋಗಬೇಕು? ನನ್ನ ನೆಚ್ಚಿನ ದೂತರಾದ ಸುಗ್ರೀವಾಸುರನ್ನು ಕಳಿಸಿಕೊಟ್ಟರೆ ಕ್ಷಣದಲ್ಲಿ ಆ ಸುಂದರಿಯನ್ನು ಕರೆತರಿಸುವೆ.
ದೂತನಾದ ಸುಗ್ರೀವಾಸುರನೇ,
ದೂತರಾದ ಸುಗ್ರೀವಾಸುರನೇ, ನೀನೇ ಈ ದಿನ ಹಿಮಾಚಲಕ್ಕೆ ಹೋಗಿ ಅಲ್ಲಿ ಬಂದು ನೆಲೆಸಿರುವ ಆ ಸುಂದರಿಯನ್ನು ಕಂಡು ಕರೆತರಬೇಕು.
ಮಹಾಪ್ರಭು,
ಬಾರದಿದ್ದರೆ ಹೇಳು, ಸರ್ವವು ನಿನಗೆ ಸೇರುತ್ತದೆಂದು ಹೇಳು. ಸ್ವೈರಾಕರ ಶುಂಭಾಸುರನ ಕೈ ಎಂದು ಹೇಳು. ಕೇಳದಿದ್ದರೆ ಬಗೆ ಬಗೆ ಯುಕ್ತಿಗಳನ್ನು ಹೇಳು. ಹೇಗಾದರೂ ಮಾಡಿ ನೀನು ಅವಳನ್ನು ಕರೆತರಲೇಬೇಕು.
ಮಾನವ್ಯ ಮಹಾಪ್ರಭು, ನಾನೀಗ ಹಿಮಾಚಲಕ್ಕೆ ಹೋಗಿ ಆ ಸ್ತ್ರೀಯರನ್ನ ಕರೆದುಕೊಂಡು ಬರುತ್ತೇನೆ. ನನ್ನನ್ನು ಆಶೀರ್ವದಿಸಿ ಕಳುಹಿಸಿ.
ಶಾಬಾಷ್! ಶಾಬಾಷ್!
ಮೇಲ್ಕೋದೇವ, ನಾನಿನ್ನು ಹೊರಡಬಹುದೇ?
ಅಗತ್ಯವಾಗಿ ಬಿಟ್ಟಿದ್ದೇನೆ. ಆದರೆ ನೀವು ಆಗಾಗ ನಮ್ಮ ಅರಮನೆ ಕಡೆಗೆ ಬರುತ್ತಿರಬೇಕು.
ಓಹೋ, ಅಗತ್ಯವಾಗಿ ಬರುತ್ತಿರುತ್ತೇನೆ. ದಾನವೇಂದ್ರ, ದಾನವೇಂದ್ರ.